ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮದೊಂದು ಜಾತಕದಲ್ಲಿ ಚಂದ್ರನ ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ವೃತ್ತಿ ಯಾವ ಥರವಾಗಿ ಇರ್ತದೆ, ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ಕೆಲಸ ಮತ್ತು ಎಜುಕೇಷನ್ ಯಾವ ಥರ ಮಾಡ್ಬೋದು ನೀವು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಿಮ್ಮ ಜಾತಕದಲ್ಲಿ ಇದು ಲಗ್ನ ತಿಳ್ಕೊಳ್ಳೋಣ. ಚಂದ್ರ ಏನಾದರೂ ಹತ್ತನೇ ಮನೇಲಿದ್ದರೆ, ಇಲ್ಲಿ ಏನಾದರೂ ಹತ್ತನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ, ಅಥವಾ ಲಗ್ನದಿಂದ ಆರನೇ ಮನೆಯಲ್ಲಿ, ಆರನೇ ಮನೆ ಅಂತಂದರೆ ಸೇವೆ, ಇಲ್ಲಿ ಆರನೇ ಮನೆಯಲ್ಲಿ ಏನಾದರೂ ಒಂದು ಚಂದ್ರ ಇದ್ದರೆ, ಅಥವಾ ಲಗ್ನದಲ್ಲಿ ಏನಾದರೂ ಚಂದ್ರ ಇದ್ದರೆ, ಅಥವಾ ಆರನೇ ಮನೆಗೆ ಏನು ಮತ್ತು ಹತ್ತನೇ ಮನೆಗೆ ಏನಾದರೂ ಚಂದ್ರನ ದೃಷ್ಟಿ ಇದ್ದರೆ, ನಿಮಗೆ ನಾನು ಹೇಳಿರುವಂಥ ಒಂದು ವೃತ್ತಿ ಮತ್ತು ವೃತ್ತಿ ಕೆಲಸ ಮತ್ತು ನಿಮ್ಮ ಕೆರಿಯರ್ ಲೈಫ್ ಮತ್ತು ನಿಮ್ಮ ಎಜುಕೇಷನನ್ನು ನೀವು ರೂಪಿಸ್ಕೊಳ್ಬೋದು. ಇದನ್ನು ಯಾವುದೆಲ್ಲ ಒಂದು ಚೆಕ್ ಮಾಡೋದಂತ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಚಂದ್ರ ಹತ್ತು ಅಥವಾ ಆರನೇ ಮನೇಲಿದ್ದರೆ ನಿಮಗೆ ಸೆಟ್ ಆಗುವಂಥ ಒಂದು ವೃತ್ತಿ ಅಂತ ಹೇಳಿದ್ರೆ ಒಂದು ಪ್ರಯಾಣ ಮತ್ತು ಪ್ರಯಾಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು. ನೀವು ಟ್ರಾವೆಲ್ ಬಿಸ್ನೆಸ್ ಮಾಡ್ಬೋದು, ಟ್ರಾವೆಲ್ ಸಂಬಂಧಿತ ವೃತ್ತಿ ಮಾಡ್ಬೋದು, ಟ್ರಾವೆಲ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ ಪ್ರಯಾಣ ರಿಲೇಟೆಡ್ ವಸ್ತುಗಳು ಅಂತ ಹೇಳಿದ್ರೆ ಪ್ರಯಾಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಸೇಲ್ ಮಾಡ್ಬೋದು. ಈ ಟ್ರಾವೆಲಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಸೇಲ್ ಮಾಡ್ಬೋದು, ಪರ್ಚೇಸ್ ಮಾಡಿ ಸೇಲ್ ಮಾಡ್ಬೋದು, ಶಾಪ್ ಮಾಡ್ಬೋದು, ಈ ಥರ ಕೂಡ ಆಗುತ್ತೆ. ನಂತರ ಚಂದ್ರ ಹತ್ತನೇ ಮನೇಲಿದ್ದಾಗ ನರ್ಸ್ ವೃತ್ತಿ ಆಗುತ್ತೆ, ನರ್ಸ್ ವೃತ್ತಿ ಆಗುತ್ತೆ, ಸೂಲಗಿತ್ತಿ ವೃತ್ತಿ ಕೂಡ ಮಾಡ್ಬೋದು, ದಾದಿ ವೃತ್ತಿ ಕೂಡ ಮಾಡ್ಬೋದು, ಸೇವಕಿಯಾಗಿ ಕೂಡ ಕೆಲಸ ಮಾಡ್ಬೋದು. ಹಾಸ್ಟ ಹಾಸ್ಪಿಟ್ಲಲ್ಲಿ ದಾದಿ ನರ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಕೂಡ ಸೆಟ್ ಆಗುತ್ತೆ ನಿಮಗೆ ಚಂದ್ರ ಹತ್ತನೇ ಮನೇಲಿದ್ದರೆ ಪರಿಚಾರಕ. ನಂತರ ಮೂರನೇದು ನಾವಿಕರು, ಅಂದರೆ ದೋಣಿ ನಡೆಸೋರು, ಬೋಟ್ ನಡೆಸೋರು, ಹಡಗಿನ ಚಾಲಕ, ನಾವಿಕ, ನೇವಿ, ಮಿಲಿಟ್ರಿಯಲ್ಲಿ ನೇವಿ ಕೂಡ ಸೇರ್ಕೋಬೋದು. ಆಮೇಲೆ ದೋಣಿ, ದೋಣಿ ಸಂಬಂಧಪಟ್ಟಂಥ ವೃತ್ತಿ, ಮೀನುಗಾರಿಕೆ, ಮೀನುಗಾರರಿಗೆ ಸಂಬಂಧಪಟ್ಟಂಥ ವೃತ್ತಿ ಕೂಡ ಚಂದ್ರನಿಗಾಗಿ ಬರುತ್ತೆ. ಮತ್ತು ಚಂದ್ರನ ಚಂದ್ರ ಏನಾದರೂ ಹತ್ತನೇ ಮನೇಲಿದ್ದರೆ ಮದ್ಯ ವಿತರಕ ವಿತರಕರಾಗಿ ಕೆಲಸ ಮಾಡ್ಬೋದು. ಮದ್ಯ ಮಾರಾಟ, ಮದ್ಯ ವಿತರಕರು, ಮದ್ಯ ವಿತರಕರಾಗಿ ಕೂಡ ಕೆಲಸ ಮಾಡ್ಬೋದು. ಆಮೇಲೆ ಲಾಂಡ್ರಿ, ಈ ಬಟ್ಟೆ ಬಟ್ಟೆಯನ್ನು ಇಸ್ತ್ರಿ ಮಾಡುವಂಥ ಕೆಲಸ, ಬಟ್ಟೆ ಕ್ಲೀನ್ ಮಾಡುವಂಥ ಕೆಲಸ ಕೂಡ ಚಂದ್ರ ಹತ್ತನೇ ಮನೇಲಿದ್ದಾಗ ಆಗುತ್ತೆ. ನೀವು ಲಾಂಡ್ರಿ ಶಾಪನ್ನು ಕೂಡ ಓಪನ್ ಮಾಡ್ಬೋದು, ತುಂಬ ಲಾಭ ಕೊಡ್ತದೆ. ನಂತರ ತೋಟಗಾರಿಕೆ, ಚಂದ್ರ ಹತ್ತನೇ ಮನೇಲಿ ಅಥವಾ ಆರನೇ ಮನೇಲಿದ್ದರೆ ನಿಮಗೆ ತೋಟಗಾರಿಕೆ ವೃತ್ತಿ ಕೂಡ ಆಗುತ್ತೆ. ನರ್ಸರಿ ಕೂಡ ಮಾಡ್ಬೋದು, ನರ್ಸರಿ ಸ್ವಂತ ನರ್ಸರಿ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಿಠಾಯಿ ಮಾರಾಟ, ಮಿಠಾಯಿ ಮಾರಾಟ, ಸಿಹಿ ತಿಂಡಿಗಳ ಮಾರಾಟ, ಬೇಕರಿ ಉತ್ಪನ್ನಗಳ ಮಾರಾಟ ಕೂಡ ನೀವು ಈ ಬಿಸ್ನೆಸ್ ಕೂಡ ಮಾಡ್ಬೋದು ನೀವು ಚಂದ್ರ ಹತ್ತನೇ ಮನೇಲಿ ಅಥವಾ ಆರನೇ ಮನೇಲಿದ್ದರೆ.
ನಂತರ ಬಂದುಬಿಟ್ಟು ಮನೆ ಕೆಲಸ, ಅಂದರೆ ಹೌಸ್ ಕೀಪಿಂಗ್, ಮನೆ ಕೆಲಸ ಕೂಡ ಮಾಡ್ಬೋದು. ಮನೆ ಕೆಲಸ ಮಾಡೋದು, ಮನೆಗೆ ಸಂಬಂಧಪಟ್ಟಂಥ ಒಂದು ವೃತ್ತಿ, ಮನೆ ಮನೆಯ ಕೆಲಸದ ಮೇಲ್ವಿಚಾರಣೆ ಕೂಡ ನೀವು ಮಾಡ್ಬೋದು. ನಂತರ ಬರೋದು ಡೈರಿ ಮಾಲೀಕತನ, ಡೈರಿ ಸ್ವಂತ ಡೈರಿ ಮಾಡೋದು, ಡೈರಿ ಮಾಲೀಕರು. ಮತ್ತು ಹಾಲಿನ ಮಾರಾಟ, ಹಾಲು ಉತ್ಪಾದ ಉತ್ಪಾದ ಹಾಲಿನ ಉತ್ಪನ್ನಗಳ ಮಾರಾಟ ಮಾಡ್ಬೋದು. ಹಾಲಿನ ಉತ್ಪನ್ನಗಳಂತ ಹೇಳಿದ್ರೆ ಈ ಹಾಲು, ಮೊಸರು, ಬೆಣ್ಣೆ, ಈ ಥರ ಹಾಲಿನ ಉತ್ಪನ್ನಗಳನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ನಂತರ ಬಂದುಬಿಟ್ಟು ಪ್ರಸೂತಿ ತಜ್ಞ, ಹೆರಿಗೆ ತಜ್ಞ ಆಗಿ ಕೂಡ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ ಚಂದ್ರ ಹತ್ತನೇ ಮನೆಯಲ್ಲಿದ್ದರೆ. ನಂತರ ಗಿಡಮೂಲಿಕೆ ಕೆಲಸ ಕೂಡ ಮಾಡ್ಬೋದು. ಗಿಡಮೂಲಿಕೆಗಳಿಗೆ ಸಂಬಂಧಪಟ್ಟಂತಹ ಮಾರಾಟ, ವನಸ್ಪತಿಗಳ ಮಾರಾಟ, ಆಯುರ್ವೇದಿಕ್ ಇದು ಕೂಡ ಮಾಡ್ಬೋದು. ನೀವು ಡಾಕ್ಟರ್ ಆದರೆ ಬಿ ಬಿ ಎಮ್ ಎಸ್ ಕೂಡ ಮಾಡ್ಬೋದು. ನಂತರ ಗಿಡಮೂಲಿಕೆಗಳ ಉತ್ಪಾದನೆ ಮಾಡ್ಬೋದು. ನೆಕ್ಸ್ಟ್ ಬರೋದು ಆಹಾರ ಮತ್ತು ಆಹಾರ ಆಹಾರ ನಿರ್ವಹಣೆ ಕೂಡ ಮಾಡ್ಬೋದು. ಆಹಾರ ಮತ್ತು ಆಹಾರ ಸಂಸ್ಕರಣೆ, ಫುಡ್ಡಿಗೆ ಸಂಬಂಧಪಟ್ಟ ಸಂಸ್ಕರಣೆ, ಆಹಾರ ಮಾರಾಟ ಕೂಡ ಮಾಡ್ಬೋದು. ನಂತರ ಚಂದ್ರ ಹತ್ತನೇ ಮನೆಯಲ್ಲಿದ್ದರೆ ಹೋಟೆಲ್, ಹೋಟೆಲ್ ಸಂಬಂಧಪಟ್ಟಂಥ ಬಿಸ್ನೆಸ್ಸು, ಹೋಟೆಲ್ ಮ್ಯಾನೇಜ್ಮೆಂಟ್ ಕೂಡ ಮಾಡ್ಬೋದು, ಹೋಟೆಲ್, ರೆಸ್ಟೋರೆಂಟು. ನಂತರ ವರ್ಣಚಿತ್ರಕಾರ, ಚಿತ್ರ ಬಿಡಿಸೋದು, ಪೇಂಟಿಂಗ್, ವರ್ಣಚಿತ್ರಕಾರ ಕೆಲಸ ಕೂಡ ಮಾಡ್ಬೋದು. ಮತ್ತು ಮೀನುಗಾರಿಕೆ, ಮೀನು ಸಾಕಣೆ ಕೂಡ ಮಾಡ್ಬೋದು. ಮೀನು ಮೀನು ಕೃಷಿ, ಮನೆಯಲ್ಲೇ ಮೀನು ಕೃಷಿ ಮಾಡೋದು, ಮೀನು ಸಾಕಣೆ ಮಾಡೋದು ಕೂಡ ಮಾಡ್ಬೋದು. ಮತ್ತು ನಂತರ ಬಟ್ಟೆ ಶಾಪ್ ಕೂಡ ಮಾಡ್ಬೋದು, ಕ್ಲೋತ್ ಸ್ಟೋರ್ ಮಾಡ್ಬೋದು, ಕ್ಲೋತ್ ಬಟ್ಟೆ ಮಾರಾಟ, ಬಟ್ಟೆ ಮಳಿಗೆ ಕೂಡ ಮಾಡ್ಬೋದು. ನಂತರ ಮನರಂಜನೆ ಕೆಲಸ, ಎಂಟರ್ಟೈನ್ಮೆಂಟ್, ಮನರಂಜನೆಗೆ ಸಂಬಂಧಪಟ್ಟಂಥ ಒಂದು ಕೆಲಸ ಕೂಡ ಮಾಡುವಂಥ ಸಾಧ್ಯತೆ ಇರ್ತದೆ. ನಂತರ ಚಂದ್ರ ಹತ್ತನೇ ಮನೆಯಲ್ಲಿದ್ದರೆ ಅತಿಥಿ ಸತ್ಕಾರ, ರಿಸೆಪ್ಷನಿಸ್ಟ್, ಅತಿಥಿ ಸತ್ಕಾರ ಇದು ಕೂಡ ತುಂಬ ಚೆನ್ನಾಗಾಗ್ತದೆ. ಆತಿಥ್ಯ ಕೆಲಸ, ಬಂದಾಗ ಆತಿಥ್ಯ ಮಾಡೋದು ಈ ಥರ ಕೂಡ ಆಗುತ್ತೆ. ನಂತರ ಕೃಷಿ ಕೂಡ ಆಗುತ್ತೆ. ಚಂದ್ರ ಹತ್ತನೇ ಮನೆಯಲ್ಲಿದ್ದಾಗ ಕೃಷಿ ಕೆಲಸ ಕೂಡ ಆಗುತ್ತೆ. ಆಮೇಲೆ ಮಣ್ಣಿಗೆ ಸಂಬಂಧಪಟ್ಟಂಥ ಕೆಲಸ ಕೂಡ ಆಗುತ್ತೆ. ಕುಂಬಾರಿಕೆ ಕೆಲಸ, ಮಡಿಕೆ ಮಾಡೋದು ಈ ಥರ. ಇದು ಚಂದ್ರ ಹತ್ತನೇ ಮನೆಯಲ್ಲಿರುವ ಇರುವಾಗ ಕೊಡುವಂಥ ಒಂದು ನಿಮಗೆ ಕೊಡುವಂಥ ಒಂದು ವೃತ್ತಿ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ seven zero nine zero six three nine seven nine three four ಈ ಸಂಖ್ಯೆಯನ್ನು ನೀವು ವಾಟ್ಸಪ್ಪಲ್ಲಿ ಕನೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.